ನಮಸ್ಕಾರ. ಇಂದಿನ ನಮ್ಮ ಚರ್ಚೆಗೆ ಸ್ವಾಗತ. ಇವತ್ತು ನಾವು ಚತುರ್ವಿಧ ಸನ್ಯಾಸ ಅಂತ ಒಂದು ಚಿಕ್ಕ ವಚನ ಇದೆ, ಅದನ್ನು ನೋಡೋಣ. ಇದರ ಕೊನೆಗೆ ಚೆನ್ನಮಲ್ಲಿಕಾರ್ಜುನ ಅಂತ ಅಂಕಿತನಾಮ ಇದೆ, ಅಂದ್ರೆ ಆ ವಚನಕಾರರ ಒಂದು ಸಿಗ್ನೇಚರ್ ಥರ. ಈ ವಚನ ಇದೆಯಲ್ಲ, ಇದು ಸನ್ಯಾಸದ ಬಗ್ಗೆ ನಮಗೆ ಸಾಮಾನ್ಯವಾಗಿ ಏನಿರುತ್ತೆ ಆ ಕಲ್ಪನೆಗಳನ್ನೇ ಸ್ವಲ್ಪ ಪ್ರಶ್ನೆ ಮಾಡೋ ಹಾಗೆ ಇದೆ ಅಲ್ವಾ? ಹೇಗೆ ಅಂದ್ರೆ, ಬರೀ ಮೇಲ್ನೋಟಕ್ಕೆ ಕಾಣೋ ಆಚರಣೆಗಳ ಆಚೆಗೆ ನೋಡಿ ಅಂತ ಹೇಳೋ ಥರ ಇದೆ. ಸರಿ, ಹಾಗಾದ್ರೆ ಇದರಲ್ಲಿ ಹೇಳಿರುವ ಆ ನಾಲ್ಕು ತರಹದ ಸನ್ಯಾಸಗಳ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣವಾ? ಮೊದಲನೇದು ಅರ್ಥ ಸನ್ಯಾಸಿ. ವಚನ ಹೀಗೆ ಹೇಳುತ್ತೆ: ಅರ್ಥಸನ್ಯಾಸಿಯಾದಡೇನಯ್ಯ ಆವಂಗದಿಂದ ಬಂದಡು ಕೊಳಿದಿರಬೇಕು. ಇದರ ಅರ್ಥ ಏನು ಅಂತೀರಿ?
ಇಲ್ ನೋಡಿ, ಕೇವಲ ನಮ್ಮತ್ರ ದುಡ್ಡಿಲ್ಲ, ಸಂಪತ್ತಿಲ್ಲ ಅನ್ನೋದು ಮಾತ್ರ ಅಲ್ಲ. ಮುಖ್ಯವಾಗಿ ಯಾರು ಕೊಟ್ರು ಸರಿ, ಅವರು ಎಷ್ಟೇ ದೊಡ್ಡವರಿರ್ಲಿ, ಎಂಥ ಅಮೂಲ್ಯವಾದದ್ದನ್ನೇ ಕೊಡ್ಲಿ, ಅದನ್ನು ಸ್ವೀಕರಿಸಬಾರದು, ಕೊಳಿದಿರಬೇಕು. ಇದು ಆ ಭೌತಿಕ ವಸ್ತುಗಳ ಮೇಲೆ ಒಂದು ಸಂಪೂರ್ಣವಾದ ಅನಾಸಕ್ತಿ ಅಂತ ಹೇಳ್ಬೋದು. ಒಂಥರ ನಮ್ಮ ಕಾಲದ ಈ ಮಿನಿಮಲಿಸಂ ಇದೆಯಲ್ಲ, ಅದಕ್ಕಿಂತ ತೀರಾ ತೀವ್ರವಾದ ಒಂದು ನಿಲುವು ಇದು.
ಹೌದು ಹೌದು, ಕೊಡುವವರು ಯಾರು, ಕೊಡುವ ವಸ್ತು ಏನು ಅಂತ ನೋಡದೆ ಬೇಡ ಅನ್ನೋದು. ಇದು ಬರೀ ಭೌತಿಕ ತ್ಯಾಗ ಅಲ್ಲ, ಅದಕ್ಕೂ ಮೀರಿದ ಒಂದು ಮಾನಸಿಕ ಶಿಸ್ತು ಬೇಕು ಇದಕ್ಕೆ. ಸರಿ, ಸಂಪತ್ತಿನ ವಿಷಯವಾಯಿತು. ಮುಂದಕ್ಕೆ ರುಚಿ ಸನ್ಯಾಸಿ. ರುಚಿ ಸನ್ಯಾಸಿಯಾದಡೇನಯ್ಯ ಜಿಹ್ವೆಯ ಕೊನೆಯಲ್ಲಿ ಮಧುರವನರಿಯದಿರಬೇಕು. ಇದು ಇಂದ್ರಿಯಗಳ ಮೇಲೆ ಹತೋಟಿ ಬಗ್ಗೆನಾ?
ಖಂಡಿತ. ಆದ್ರೆ ಇದು ಬರೀ ನಾಲಿಗೆಯ ರುಚಿಗೆ ಮಾತ್ರ ಸೀಮಿತ ಅನ್ಸಲ್ಲ. ಜಿಹ್ವೆ ಅನ್ನೋದು ಇಲ್ಲಿ ಬಹುಶಃ ಎಲ್ಲ ಇಂದ್ರಿಯಗಳಿಗೂ ಸಂಕೇತ ಇರ್ಬೋದು. ಅಂದ್ರೆ ಕಣ್ಣಿಗೆ ಹಿತ, ಕಿವಿಗೆ ಇಂಪು, ಮೈಗೆ ಸುಖ, ಈ ಎಲ್ಲ ಬಯಕೆಗಳನ್ನ ಅವುಗಳ ಮೂಲದಲ್ಲೇ ಅದರ ಹಿಂದೆ ಹೋಗ್ದಿರೋದು, ಅದರ ಅರಿವೇ ಇಲ್ಲದಿರೋ ತರಹ ಇರ್ಬೇಕು ಅಂತ. ಹೊರಗಡೆ ಆಹಾರ ಬಿಡೋದಕ್ಕಿಂತ ಒಳಗಡೆ ಆ ರುಚಿಯ ಮೇಲಿನ ಆಸೆಯನ್ನೇ ಬಿಟ್ಬಿಡೋದು ಮುಖ್ಯ ಅನ್ನೋ ಥರ.
ಇಂದ್ರಿಯಗಳ ಮೇಲೆ ಅಷ್ಟು ಹಿಡಿತ, ಅದು ಗಮನಾರ್ಹವಾದ ವಿಷಯ. ಸರಿ, ಮುಂದೆ ಸ್ತ್ರೀ ಸನ್ಯಾಸಿ ಬಗ್ಗೆ ಹೇಳಿದೆ. ಇದನ್ನು ಲೈಂಗಿಕ ಆಕರ್ಷಣೆ ಅಥವಾ ಅದಕ್ಕಿಂತ ವಿಶಾಲವಾಗಿ ಹೇಳೋದಾದ್ರೆ ಬೇರೆ ತೀವ್ರವಾದ ಬಯಕೆಗಳ ತ್ಯಾಗ ಅಂತ ನೋಡ್ಬೋದಾ?
ಸ್ತ್ರೀ ಸನ್ಯಾಸಿಯಾದಡೇನಯ್ಯ ಜಾಗ್ರ ಸ್ವಪ್ನ ಸುಷುಪ್ತಿಯಲ್ಲಿ ತಟ್ಟಿಲ್ಲದಿರಬೇಕು. ಇಲ್ಲಿ ಎಚ್ಚರ, ಕನಸು, ಗಾಢನಿದ್ರೆ ಈ ಮೂರು ಸ್ಥಿತಿಗಳನ್ನು ಹೇಳಿದಾರಲ್ಲ. ಹೌದು. ಈ ಸನ್ಯಾಸದ ಆಳ ನೋಡಿ, ಇದು ಬರೀ ನಾವು ಎಚ್ಚರವಾಗಿರುವಾಗ ಹೇಗಿರ್ತೀವಿ ಅನ್ನೋದಲ್ಲ, ಮನಸ್ಸಿನ ತೀರ ಸೂಕ್ಷ್ಮ ಸ್ಥಿತಿಗಳಲ್ಲೂ, ಅಂದ್ರೆ ಕನಸಲ್ಲೂ ಸರಿ ಅಥವಾ ಏನೋ ಅರಿವಿಲ್ಲದ ಆ ಗಾಢ ನಿದ್ರೆಯ ಸ್ಥಿತಿಯಲ್ಲೂ ಸರಿ, ಈ ವಿಷಯಾಸಕ್ತಿಯ ಯೋಚನೆ ಸುಳಿಬಾರ್ದು ಅಂತ. ಇದು ಕೇವಲ ದೇಹದ ಸಂಯಮ ಅಲ್ಲ, ಇದು ಮಾನಸಿಕವಾಗಿ, ಭಾವನಾತ್ಮಕವಾಗಿ ಆ ವಿಷಯಗಳಿಂದ ಪೂರ್ತಿ ದೂರ ಇರಬೇಕು ಅನ್ನೋ.
ಬಹಳ ಕಠಿಣವಾದ ನಿರೀಕ್ಷೆ.
ಹವಾ ಮನಸ್ಸಿನ ಎಲ್ಲ ಹಂತಗಳಲ್ಲೂ ಈ ನಿಯಂತ್ರಣ ನಿಜಕ್ಕೂ ಇದು ದೊಡ್ಡ ಸವಾಲು. ಇದು ಕೇವಲ ಲೈಂಗಿಕತೆ ಅಂತ ಅಷ್ಟೇ ಅಲ್ಲದೆ ಬಹುಶಃ ಎಲ್ಲ ತೀವ್ರವಾದ ಆಸೆಗಳಿಗೆ, ವ್ಯಾಮೋಹಗಳಿಗೆ ಅನ್ವಯಿಸುತ್ತೇನೋ ಅಲ್ವಾ? ಸರಿ, ಕೊನೆಯದಾಗಿ ದಿಗಂಬರಿ. ದಿಗಂಬರಿಯಾದಡೇನಯ್ಯ ಮನ ಬತ್ತಲೇ ಇರಬೇಕು. ಇದು ತುಂಬಾ ಇಂಟ್ರೆಸ್ಟಿಂಗ್ ಹೋಲಿಕೆ.
ನಿಜ ನಿಜ. ದೇಹದ ಮೇಲೆ ಬಟ್ಟೆ ಇಲ್ಲದಿರೋದು ಅದು ದಿಗಂಬರತ್ವದ ಒಂದು ಹೊರಗಿನ ಗುರುತು ಅಷ್ಟೇ. ಆದ್ರೆ ವಚನ ಹೇಳೋದು ನಿಜವಾದ ದಿಗಂಬರತ್ವ ಅಂದ್ರೆ ಮನ ಬತ್ತಲೇ ಇರ್ಬೇಕು ಅಂತ. ಅಂದ್ರೆ ಹೇಗೆ ಅಂದ್ರೆ ನಮ್ಮ ಅಹಂಕಾರ, ನಮ್ಮ ಆಸೆಗಳು, ನಮ್ಮದೇ ಆದ ಪೂರ್ವಗ್ರಹಗಳು, ಸಮಾಜದ ಒತ್ತಡಗಳು, ಈ ಎಲ್ಲಾ ಮಾನಸಿಕ ಹೊದಿಕೆಗಳಿರ್ತವಲ್ಲ, ಅವುಗಳಿಂದ ಮನಸ್ಸು ಪೂರ್ತಿಯಾಗಿ ಫ್ರೀ ಆಗಿರ್ಬೇಕು, ಖಾಲಿಯಾಗಿರ್ಬೇಕು. ಆ ಹೊರಗಿನ ನಗ್ನತೆಗಿಂತ ಈ ಒಳಗಿನ ನಿರಾಭರಣ ಸ್ಥಿತಿ ಇದೆಯಲ್ಲ, ಅದು ಹೆಚ್ಚು ಮುಖ್ಯ. ಮತ್ತೆ ಹೆಚ್ಚು ಕಷ್ಟ ಕೂಡ.
ಹೌದು, ಆದ್ರೆ ಮನ ಬತ್ತಲೇ ಇರಬೇಕು ಅನ್ನೋದು ಅದು ಕೇಳೋಕ್ ಚೆನ್ನಾಗಿದೆ. ಆದರೆ ನಿಜ ಜೀವನದಲ್ಲಿ ಇದು ಎಷ್ಟರ ಮಟ್ಟಿಗೆ ಸಾಧ್ಯ? ಇದು ತುಂಬಾ ಆದರ್ಶವಾದಿ ಅನ್ಸಲ್ವಾ? ಬಹುಶಃ ಇದೇ ಕಾರಣಕ್ಕೆ ಕೊನೆಗೆ ಇಂತಿ ಚತುರ್ವಿಧದ ಹೊಲಬರಿಯದೆ ವೃಥಾ ಕೆಟ್ರು ಅಂತ ಹೇಳಿರೋದು.
ಬಹುಶಃ ಕೊನೆಯ ಸಾಲು ಇದೆಯಲ್ಲ, ಅದು ಬಹಳ ಚುರುಕಾಗಿದೆ. ಈ ನಾಲ್ಕು ಸನ್ಯಾಸಗಳ ನಿಜವಾದ ಅರ್ಥ, ಅದರ ಒಳಗಿನ ಸತ್ವ ಏನು ಅಂತ ತಿಳಿಯದೆ ಕೇವಲ ಹೊರಗಿನ ಆಚರಣೆಗಳನ್ನು ಮಾಡುವವರು ಅವರು ದಾರಿ ತಪ್ಪುತ್ತಾರೆ, ಅವರ ಶ್ರಮವೆಲ್ಲ ವೇಸ್ಟ್ ಆಗುತ್ತೆ ಅಂತ ವಚನ ಸ್ಪಷ್ಟವಾಗಿ ಹೇಳುತ್ತೆ. ನಿಜವಾದ ಸನ್ಯಾಸ ಅನ್ನೋದು ಅದು ವೇಷಭೂಷಣ ಅಲ್ಲ, ಹೊರಗಿನ ನಡವಳಿಕೆ ಅಲ್ಲ, ಅದು ಒಂದು ಆಳವಾದ ಆಂತರಿಕ ಸ್ಥಿತಿ, ಮನಸ್ಸಿನ ಪರಿಶುದ್ಧತೆ, ಅರಿವು, ಅದರ ಮೇಲೆ ನಿಂತಿದೆ.
ಹಾಗಾದ್ರೆ ಒಟ್ಟಿನಲ್ಲಿ ಈ ವಚನ ಬರೀ ತೋರಿಕೆಯ ಧಾರ್ಮಿಕ ಆಚರಣೆಗಳನ್ನ ಪ್ರಶ್ನೆ ಮಾಡಿ ನಿಜವಾದ ಆಧ್ಯಾತ್ಮಿಕತೆ ಅಂದ್ರೆ ಅದು ಒಳಗಿನ ಬದಲಾವಣೆ ಅಂತ ಒತ್ತಿ ಹೇಳುತ್ತೆ.
ಖಂಡಿತ. ಸನ್ಯಾಸದ ತಿರುಳು ಅಂದ್ರೆ ಆ ಅನಾಸಕ್ತಿ, ಇಂದ್ರಿಯ ನಿಗ್ರಹ, ಮಾನಸಿಕ ಶುದ್ಧತೆ, ಅಹಂಕಾರ ಇಲ್ಲದಿರುವುದು, ಇವುಗಳನ್ನೆಲ್ಲ ಅರ್ಥ ಮಾಡ್ಕೊಳ್ಳದೆ ಬರೀ ಹೊರಗಿನ ಚಿಹ್ನೆಗಳಿಗೆ ಅಂಟಿಕೊಳ್ಬೇಡಿ ಅಂತ ಒಂದು ಎಚ್ಚರಿಕೆ ಕೊಡುತ್ತೆ.
ಸರಿ, ಹಾಗಾದ್ರೆ ಕೇಳುಗರಿಗೆ ನಾವು ಕೊನೆಯದಾಗಿ ಒಂದು ಆಲೋಚನೆಗೆ ವಿಷಯ ಕೊಡೋಣ. ಈ ಮನಸ್ಸು ಇಂದ್ರಿಯಗಳನ್ನ ಹತೋಟಿಯಲ್ಲಿಟ್ಕೊಳ್ಳೋದು, ಅಹಂಕಾರವನ್ನೇ ಬಿಟ್ಬಿಡೋದು, ಈ ತರಹದ ಕಠಿಣವಾದ ಪ್ರಾಚೀನ ಆದರ್ಶಗಳು ಇವತ್ತಿನ ನಮ್ಮ ಆಧುನಿಕ ಜಗತ್ತಿನಲ್ಲಿ ನಿರಂತರ ಗಡಿಬಿಡಿ, ತೃಪ್ತಿಯೇ ಇಲ್ಲದ ಆಸೆಗಳು, ಮಾಹಿತಿಯ ಸುರಿಮಳೆ, ಈ ಸವಾಲುಗಳ ಮಧ್ಯೆ ಇವುಗಳಿಗೆ ಹೇಗೆ ಪ್ರಸ್ತುತತೆ ಇರಬಹುದು? ಅಥವಾ ಇವು ಕೇವಲ ಸಾಧಿಸಲಾಗದ ಆದರ್ಶಗಳಾಗಿ ಮಾತ್ರ ಉಳಿದು ಬಿಡುತ್ತವೆಯಾ? ಇದರ ಬಗ್ಗೆ ಯೋಚಿಸಬಹುದು.